ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಎಲ್ರಿಗೂ ನಮಸ್ಕಾರ ಹುಬ್ಳಿ ಧಾರವಾಡ ಮಂದಿಗೆ. ಇವತ್ತು ನಾವು ಎಲ್ಲಿ ಹೊಂಟೇವಿ ಅನ್ನೋದಾದ್ರೆ, ನೀವು ಈ ನಾವ್ ಎಲ್ಲಿ ಹೊಂಟೇವಿ ಅನ್ನೋ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಫುಲ್ ವಿಡಿಯೋ ನೋಡ್ಬೇಕಾಗತ್ತೆ. ಇವತ್ತು ನಾವು ಒಬ್ನ ಅಲ್ಲ, ಸೊ ನಮ್ದು ಪೂರಾ ಒಂದು ಟೀಮ್ ಹೋಗತೈತಿ, ಒಂದು ಹತ್ತರಿಂದ ಹನ್ನೆರಡು ಜನ ಐತಿ. ಸೊ ನಮ್ ಜೊತೆ ಆರ್ ಜೆ ಅಶೋಕ್ ಅದಾರ ಅಂಡ್ ಅವ್ರ ಫ್ರೆಂಡ್ ಕೂಡ ಅದಾರ. ಅಂಡ್ ಕುಷ್ಟಗಿಯಿಂದ ಯಾರು ಬಂದಾರಪ್ಪ ಅನ್ನೋದಾದ್ರೆ ನಮ್ಮ ಸುಗ್ಗಿ ಬಂದಾರ, ಮತ್ತೆ ಬಿಟ್ರ ಮಹೇಶ್ ಅಣ್ಣ ಬಂದಾರ. ಬಟ್ ಮಹೇಶ್ ಅಣ್ಣ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ, ಸೊ ಅವರು ಸಣ್ಣಮ್ಮ ಸರ್ಕಲ್ ಗಾಡಿ ರೆಡಿ ಮಾಡ್ಕೊಂಡ ಇನ್ನೊಂದು ಹಾಫ್ ಅನ್ ಅವರ್ ಅಂತ ಒನ್ ಅವರ್ ಬಿಟ್ಟು ಬರ್ತಾರಂತ. ಬಿಟ್ರ ನಿಮ್ಗೆ ಗೊತ್ತಲ್ಲ ನಮ್ಮ ಒಂದು ಗುಂಪಿನ ಮತ್ತೆ ಹೇಳ.
ಹಾಯ್.
ಇವ್ ನೋಡ್ರಿ ಕಾಮುಕ. ಸೊ ಸದ್ಯಕ್ಕೆ ಇವತ್ತ ನಮ್ ಕಡೆ ಈಗ ನಾಲ್ಕ್ ಬೈಕ್ ಅದಾವ. ಸೊ ಉಳ್ಕಿದ್ವೆಲ್ಲ ಇನ್ನು ವೇಟಿಂಗ್ ಬರಾತವ. ಸೊ ಬಂದ್ ಹೋದ್ರ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಸೊ ಎಲ್ಲರೂ ನಮಸ್ಕಾರ. ನಮ್ಮ ಎಲ್ಲಾ ರೈಡರ್ ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ಬಂದಾರ, ಆಲ್ಮೋಸ್ಟ್ ಅಲ್ಲ ಎಲ್ಲಾರು ಬಂದ್ಬಿಟ್ರ. ಸೊ ಈಗ ಇಲ್ಲಿಂದ ನಾವು ಹುಬ್ಳಿಯಿಂದ ಹುಬ್ಳಿ ರಿಂಗ್ ರೋಡ್ ಮ್ಯಾಗ ಅದೀವಿ. ಇಲ್ಲಿಂದ ಸ್ಟೇಟ್ ದಾಂಡೇಲಿಗೆ ಟ್ರಾವೆಲ್ ಮಾಡತ್ತೀವಿ. ಸೊ ಎರಡ್ ದಿನ ದಾಂಡೇಲಿ ಒಳಗ್ ಸ್ಟೇ ಮಾಡತ್ತೀವಿ. ಸೊ ನಿಮ್ಗೆ ಯಾವಾಗಾದ್ರೂ ಮೀಟ್ ಆಗೋದಿತ್ತಪ್ಪ ಅಂದ್ರ ಸೊ ಅಲ್ಲಿ ಬಂದು ಮೀಟ್ ಆಗ್ರಿ. ಅಶೋಕ್ ಅವ್ರ ಎಲ್ಲಾರು ನಮಸ್ಕಾರ ಮಾಡ್ರಿ. ನಮಸ್ಕಾರ. ಇಲ್ಲೇ ನೋಡ್ರಿ, ಎಕ್ಸ್ಪಲ್ಸ್ ತಗೊಂಡ್ರೆ ಈ ತರ ಈ ತರ ಅದಕ್ಕ ಅಲ್ಲ, ರೈಡರ್ ಒಬ್ರು ಇದ್ರೆ ಹೆಲ್ಪರ್ ನಾಲ್ಕ್ ಜನ ಬೇಕಾಗತ್ತೆ ಗಾಡಿ.
ನೀವು ತಗೋತೀನಿ. ಪರಿಸ್ಥಿತಿ ಪರಿಸ್ಥಿತಿ
ನಮ್ ಹರೀಶ್ ಅವ್ರ ಎಕ್ಸ್ಪಲ್ಸ್ ಹತ್ತಾಕ ಇಪ್ಪತ್ ಸಲ ಯೋಚನೆ ಮಾಡ ನೋಡಲ್ಗ.
ಅಲ್ಲ, ಈಗ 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 ಇವ್ರನ್ನ ಹೆಂಗ್ ಹಚ್ಕೊಂತಾರ?
ಎಕ್ಸ್ಪಲ್ಸ್ ರೈಡರ್ ಒಬ್ರಾದ್ರೆ ಹೆಲ್ಪರ್ ನಾಲ್ಕ್ ಜನ ಅನ್ನೋ ತರ ಆಗ್ಬಿಡೈತಿ.
ಅಲ್ಲ ಅಲ್ಲ, ಈಗ ಬ್ಯಾಗ್ ಹಾಕೊಂಡಾರ.
ಹ್ಮ್ ಸೊ ನೋಡ್ರಿಪ್ಪ, ಎಲ್ಲಾರು ದಾಂಡೇಲಿ ಕಡೆ ಹೋಗೋಣ.
ಅಲ್ರಿ, ಹೆಲ್ಮೆಟ್ ಸುಮ್ನೆ. ಊರಾಗ ಏನ್ ಸಪ್ಲಿಮೆಂಟ್ರಿ ಐಟಮ್ಸ್ ಇಟ್ಟಿದೆ ಈ ಬ್ಯಾಗ್ನಾಗ?
ಇದ್ರ ಆ ನನ್ ಬೈನಾಗ ಏನ ಬರೀ ಡ್ರೆಸ್ ಅಷ್ಟ ಅದ.
ಹಾ ರೀ.
ಬರ್ರಿ ಬರ್ರಿ ಬರ್ರಿ. ನಮಸ್ಕಾರಪ್ಪ, ನಾನ್ ನಿಮ್ಮ Traveler_manju ಮಾತಾಡತ್ತೀನಿ. ನೋಡ್ರಿ, ಇಷ್ಟೊತ್ತನ ಎಲ್ಲಾರು ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ನನ್ ಚಾನಲ್ ಹೆಸರು ಬಂದು Traveler_manju ಅಂತೇಳಿ. ಹೋರಿ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಫೈನಲ್ ಆಗಿ ನಾವು ದಾಂಡೇಲಿಗೆ ರೀಚ್ ಆದ್ವಿ. ಸೊ ಆಲ್ಮೋಸ್ಟ್ ಅಲ್ಲಿ ನೋಡತ್ತಿರ್ಬೇಕು, ಎಲ್ಲಾ ರೈಡರ್ ನಮ್ಮ ಜೊತೆನ ಅದಾರ. ಆ ನೋಡೋಣ ದಾಂಡೇಲಿ ಯಾವ ತರ ಐತಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ದಾಂಡೇಲಿ ಬರತ್ತಿದ್ದೆ. ಸೊ ರಿಸಲ್ಟ್ ಬಂದು ಟಚ್ ಆಗಿವಿ. ಸೊ ಹುಬ್ಳಿಗೆ ಒಂದ್ ಹತ್ತುವರೆಗೆ ನಾವು ಬಿಟ್ಟಿದ್ವಿ. ಇಲ್ಲಿ ಹನ್ನೆರಡು ನಲ್ವತ್ತಾಗೈತಿ. ಅಂದ್ರ ಎರಡ್ ತಾಸ ನಲ್ವತ್ ನಿಮಿಷ ಅಂದ್ರ ಬಂದೀವಿ ಆಲ್ಮೋಸ್ಟ್. ಅಂದ್ರೆ ಸ್ವಲ್ಪ ಸ್ಟಾಪ್ ಸ್ಟಾಪ್ ಹಾಕೊಂಡ್ ಸೊ ಫಂಟ್ ಹೊಡ್ಕೊಂತ ಸ್ವಲ್ಪ ಗಾಡಿ ಏರ ಅದು ಇದು ಅಂತ ನೂರೆಂಟು ಇದ್ದೇ ಇರ್ತಾವ. ರೈಡ್ ಮಾಡೋ ಹೊತ್ನ್ಯಾಗ ಏನೋ ಪ್ರಾಬ್ಲಮ್ ಎಲ್ಲಾ ಕ್ಲಿಯರ್ ಮಾಡ್ಕೊಂಡು ಆ ಎರಡ್ ತಾಸ ನಲ್ವತ್ ನಿಮಿಷಕ್ಕೆ ಬಂದೀವಿ. ನಮ್ಮ ರೈಡರ್ಸ್ ಎಲ್ಲಾ ನೋಡ್ರಿ ಈಗ ಬರಾಕತ್ತಾರ.
ಇವ್ರ ನೋಡ್ರಿ ಹರೀಶ್ ಅಣ್ಣನವ್ರು.
ನಮ್ಮ ಹರೀಶ್ ಅಣ್ಣ, ಮುತ್ತು ಅಣ್ಣ.
ಅಲ್ಲ ಅಲ್ಲ, ಕುಡಿಲಾರ್ದ ಗಾಡಿ ಮ್ಯಾಗ್ಲಕ್ಷನ್ ಬೋತಾರ ಅವ್ರು, ಕುಡೋದ್ರ ಅಂತಂದ್ರ ಇನ್ನ.
ಸೊ ಇವ್ರನ್ನಂತೂ ನಿಮ್ಗೆ ಗೊತ್ತಿರ್ಬೋದು. ರೂಮ್ ಚೆಕ್ ಮಾಡಕ್ ಹೊಂಟಿವಿ.
ಭಾರಿ ಎಂಜಾಯ್ ಮಾಡ್ತಾನ ಲೈಫ್.
ಅಂದ್ರೆ ಆಲ್ರೆಡಿ ಬುಕ್ ಆಗಿದೆ, ಅದ ರೂಮ್ ನೋಡಕ್ ಬರತ್ತೀವಿ.
ಏನಿದೆ ಬೇಕ?
ಸತ್ತೈತೆ ಏನ?
ಜಲ್ದಿ.
ಇಲ್ಲ ಅಣ್ಣ, ಇಲ್ಲೊಂದು ಮಲ್ಡ್ರ ಆಗೈತೆ ನೋಡ್ರಿ ಬೇಕಾರೆ.
ಸತ್ತಿಲ್ಲ ಬೈ, ಜೀವಂತ ಐತೆ.
ಆಫ್ ಮಾಡ್ರಿ. ಮಾಡಕ್ ರೆಡಿ ಅದಾರ, ನೀ ಮೇಂಟೈನ್ ಮಾಡಕ್ ರೆಡಿ ಇರ ಅಷ್ಟೇ.
ನಾ ಇನ್ವೆಸ್ಟ್ಮೆಂಟ್ ಮಾಡಕ್ ರೆಡಿ ಇದೀನಿ. ನಾ ಮಾಡ್ತೇನಪ್ಪ, ನೀವಿಷ್ಟು ನಂಗೆ ಧೈರ್ಯ ಕೊಡತ್ತೀರಿ ಅಂದ್ರೆ ನಾ ಮಾಡ್ತೇನೆ.
ಇವು ಕಡ್ಸಕ್ ಬರಲ್ಲ ಅಣ್ಣ, ಲೀಸಿಗೆ ಹಾಕ್ಯಬೇಕು.
ಲೀಸ್ ಹಾಕೋಬೇಕು ಇವನ್ ಅಷ್ಟೇ.
ನೀ ಮಾಡ್ತಿ ಸುಗ್ಗಿ ಬಾಯಿ, ನಿಂಗೆ ಎಷ್ಟು ಬೇಕು ಅಮೌಂಟ್ ಅಷ್ಟು ಮಾಡ್ತಾರ.
ಮಾಡೋಣ, ಮಾಡ್ತೇನೆ.
ಅದ್ರ ತಕ್ಕಂಗೆ ಕರೆಕ್ಟ್ ಪ್ರಾಫಿಟ್ ಕೊಡ್ಲಿಲ್ಲ ಮನಿಗಿನೆಲ್ಲ ಜಪ್ತಿ ಮಾಡ್ತೀವಿ. ನಮ್ಮ ಸಚಿನ್ ಅದಾನಲ್ರಿ, ಸಚಿನ್ ಕನ್ನಡ ಬ್ಲಾಗರ್, ಇದನ್ನೇನ ಮೇಂಟೈನ್ ಮಾಡ್ತಾನಂತ ಅವನ ತಗೊಂಡ ಪಾಪ ಓನರ್ ಮುಕ್ಳಿಸ್ಕೊಂಡು ಹೋಗ್ಬೇಕು ನೋಡ್ರಿ.
ನೋಡಿ
ಸೊ ಇದು ಆಕ್ಚುಲಿ ಚಾರ್ಲಿ, ಇದು ಚಾರ್ಲಿ ಟೂ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಭಾಳ ಟುಕ್ ಟುಕ್ ಕಡೆ ಐತಿ, ಸ್ವಿಮ್ಮಿಂಗ್ ಬರಂಗಿಲ್ಲ, ಟ್ರೈ ಮಾಡ್ತೀನಿ. ಜಿಗಿದೆ ಎಲ್ಲಿ ಹೋತ್ ಮೊಬೈಲ್ ಅನ್ಕೊಂಡಿದ್ದೆ.
ಓ ಅಪ್ಪನ
ಸ್ವಿಮ್ಮಿಂಗ್ ಪೂಲ್ನ್ಯಾಗ ಜಿಗದೆ ಏನೋ ಟೈಲ್ಸ್ ಕರ ಹೊಡೆದಿತ್ತಂತ್ರಿಪ್ಪ, ಮ್ಯಾಟ್ ಹಾಕಿದ್ರ. ಬಟ್ ಯಾವ್ದೋ ಮಂಗ್ಯಾಗ ಸುಳೆ ಮಕ್ಳು ಇರ್ತಾರಲ್ಲ, ಮ್ಯಾಟ್ ತೆಗೆದು ಬಿಟ್ರ ನನ್ನ ಕಾಲ್ ಅರ್ಧಕ್ಕೆ ಅರ್ಧ.
ಇಲ್ಲಿ ಬಿಡಿ, ಇಲ್ಲಿ ಬಿಡಿ, ಸ್ಕ್ರಾಪ್ ಆಗೈತೆ, ಸ್ಕ್ರಾಪ್
ಅಂತೂ ಇಂತೂ ಏನಂತಾರಲ್ಲ, ಓಪ್ನಿಂಗ್ ಓಪ್ನಿಂಗ್ ಈಗ ಜಿಂಗ ಚಕ ಜಿಂಗ ಚಕ ಆತ್ ನಮ್ಮ ಹಣೆ ಬರ. ಅಣ್ಣ ಕಟ್ಟಕತ್ತಾನ.
ಬೇಕಿತ್ತ ಮಚ್ಚ?
ಬೇಕಿತ್ತು ಮಚ್ಚ, ಬೇಕಿತ್ತು.
ಬೇಕಿತ್ತು ಬೇಕಿತ್ತು ಆಗಲ್ಲ. ಇಲ್ಲಿ ಏನ್ ಮಾಡಕ್ ಬರಲ್ಲ, ನಸೀಬ್ ಗಾಂಡು ಇದ್ರೆ ಏನ್ ಮಾಡ.
ಇಲ್ಲ, ಅದೇನ್ ಮಾಡಕ್ ಬರ್ತದ? ಅವು ನಸೀಬ್ ಅಂದಿದ್ರು ಪಾಂಡು ಏನ್ ಮಾಡಕ್ ಬರಲ್ಲ.
ಆದ್ರ ಅಣ್ಣ ಸ್ವಲ್ಪ ಅಲ್ಲಿ
ಏ ಅದ ಹೇಳ್ತಿಲ್ಲ,
ನಶೀಬ್ ಗಂಡು ಇದ್ರ ಪಾಂಡುನ ಏನ್
ತಗೊಂಡ್ಬಿಡೋಣ.
ಅಲ್ಲೇ ಏನ್ ಮಾಡ್ಬೇಕು ಗೊತ್ತ್ರಿ?
ಮಾಡಕ್ ಬರಂಗಿಲ್ಲ ಅಂತ ನಾನಾರ ಏನ್ ಮಾಡ್ಬೇಕು? ಪಾಪ ಅಣ್ಣ ಬಂದು ಹೆಲ್ಪ್ ಮಾಡತ್ತಾರ.
ಮಚ್ಚ, ಪ್ರತಿ ಸಲ ಹೋದಾಗ ಏನ್ರ ಹಿಂಗ್ ಮಾಡ್ಕೊಂತಿರ್ತೀನಿ ಅಲ್ಲಿ.
ಹಾ
ಒಂದ್ ವಾರ ಏನ್ರ ಮಾಡ್ಕೊಂತಾರ, ಒಂದ್ ಗಾಡಿಗೆ ಏನ್ರ ಮಾಡಿರ್ತಾನ ಅಣ್ಣ.
ಅಂತದೇ ಸೀನ ಯಾವ ಮಗರ
ಸೈಲೆನ್ಸ್ ಬಂಕ್ ಕೊಟ್ಟಾಗಿತ್ತಲ್ಲ ಶಿಕಾರಿಪುರದಾಗ.
ಇಡಿ ಆಮೇಲೆ ಕತ್ತದ.
ಲಾಸ್ಟ್ ಟೈಮ್
ಅಣ್ಣ ಮತ್ ಇನ್ನೊಂದ್ ಸ್ವಲ್ಪ ತಂದ್ ತಂದಿದ್ದೀಪ
ನೋಡಪ್ಪ, ಕಾಲ ಆಪರೇಷನ್ ಮಾಡಿ ಗಿಡಿರಿ ಎಲ್ಲಾರು ಸೇರಿ.
ಅಣ್ಣ. ಒಂದ್ ಅಲ್ಲೇ
ಅಲ್ಲ.
ಅಣ್ಣ
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಸ್ವಿಮ್ಮಿಂಗ್ ಪೂಲ್ ಎಂಜಾಯ್ ಮಾಡಕತ್ತಾರ. ನನ್ನ ಕಾಲ್ ನೋವಾದ್ರು ಮತ್ತೆ ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಬಂದೀನಿ. ಯಾಕಂದ್ರೆ ಇವರೆಲ್ಲ ಆಟ ಆಡೋದು ನನಗೆ ಹೊಟ್ಟೆ ಉರಿ ಬೀಳಾಕತ್ತಿತ್ತು. ಸೊ ಅದಕ್ಕೆ ನಾನು ಬಂದ್ಬಿಟ್ಟೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾವ್ ಒಬ್ರಿಗೆ ಅನ್ಯಾಯ.
ಸೊ ಎಲ್ರಿಗೂ ನಮಸ್ಕಾರ. ರಾತ್ರಿ ಹನ್ನೆರಡುವರೆ ಆಗೈತಿ. ಊರು ಬಿಟ್ಟು ಬಂದ್ಮ್ಯಾಗ ಊರಾಗಿದ್ದಾಗ ಮಕ್ಕೊಂಗಿಲ್ಲ, ಇನ್ನು ಊರು ಬಿಟ್ಟು ಬಂದ್ಮ್ಯಾಗ ಎಲ್ಲಿ ಮಕ್ಕೊಂತೀವಿ? ಸೊ ನಿಮಗೆಲ್ಲ ಗೊತ್ತಾಗಿರ್ಬೋದು ನೈಟ್ ಹನ್ನೆರಡುವರೆ ಆದ್ರೆ ಏನು ಮಾಡತ್ತೀವಿ ಅಂತೇಳಿ. ಏನಿಲ್ಲ, ಸೊ ಪಬ್ಜಿ ಆಡ್ಕೊಂತ ಫೈರ್ ಕ್ಯಾಂಪ್ ಮಾಡತ್ತೀವಿ ಅಷ್ಟೇ, ಮತ್ತೇನಿಲ್ಲ. ಸೊ ಇಲ್ಲಿ ಫೈರ್ ಕ್ಯಾಂಪ್ ಸ್ಟಾರ್ಟ್ ಐತಿ. ನಮ್ಮ ಹುಡುಗರು ಪಬ್ಜಿ ರೆಡಿ ಅದಾರ. ಇಲ್ಲೊಬ್ಬ ಅಲ್ಲಿ ಫ್ಲ್ಯಾಶ್ ಹಾಕದ. ಸೊ ಈಗ ನಾನು ಪಬ್ಜಿ ಆಡ್ತೀನಿ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಬೆಳಿಗ್ಗೆ ಎದ್ದು ಟ್ರೆಕ್ಕಿಂಗ್ ಹೋಗ್ಯಾರ. ಬಟ್ ನಾನು, ಸಚಿನ್, ಮುತ್ತು, ಅಂಬರೀಷ್, ಮೇ ಬಿ ಅಂಬರೀಷ್ ಇರ್ಬೇಕು. ನಾಲ್ಕು ಜನ ಹೋಗಿಲ್ಲ. ಇನ್ನೂ ನಾಲ್ಕು ಜನ ಆ ರೂಮ್ನಾಗ ಅದಾರ. ಅವ್ರು ಹೋಗ್ಯಾರ ಗೊತ್ತಿಲ್ಲ, ನೋಡ್ಬೇಕು. ಅಕ್ಕ ನಮ್ಮ ಕಾಲಿ ಸ್ವಲ್ಪ ಡ್ಯಾಮೇಜ್ ಆಗೈತಿ, ಹೆಬ್ಬಟ್ಟು ಅರ್ಧ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಅದ್ರ ಸಲುವಾಗಿ ಟ್ರೆಕ್ಕಿಂಗ್ ಹೋಗಕ್ಕಾಗಿಲ್ಲ. ಈಗ ಅದನ್ನ ಫುಲ್ ಫಸ್ಟ್ ಏಡ್ ಬಾಕ್ಸ್ ಇಂದ ಫುಲ್ ಕವರ್ ಮಾಡ್ಕೊಂಡು ವಾಟರ್ ಪ್ರೂಫ್ ಮಾಡಿ ಆಕ್ಟಿವಿಟೀಸ್, ವಾಟರ್ ಆಕ್ಟಿವಿಟೀಸ್ ಅದ ಇವತ್ತು. ರೊಕ್ಕ ಕೊಟ್ಟಿ ಏನಾರ ಯಾಕಾಗಲಿ ಮಾಡ್ಬೇಕಲ್ಲ, ಹೌದಿಲ್ರಿ ಮುತ್ತಣ್ಣಾರ?
ಹ್ಞೂ ಅಣ್ಣ, ಮಾಡ್ಬೇಕಿಲ್ಲ ಅಣ್ಣ. ನಿಮ್ ಸಲುವಾಗಿ ನಾವು ಹೋಗೋದ್ ಬಿಟ್ಟು ನಿಂತಿಲ್ಲ ಅಣ್ಣ ಈಗ.
ಓ ನೋಡ್ರಿ, ಅದ ನಮ್ ಸಲ ಹೋಗೋದ್ ಬಿಟ್ಟಾರಂತ. ಬೆಳಗ್ಗೆಯಿಂದ ಎಬಿಸಿ ಎಬಿ ಸಾಕಾತ, ಈಗ ಎದ್ದು ಬಂದಾರ ಅಣ್ಗಳು. ಬರ್ರಿ, ಚಾ ಐತಿ, ಚಾ ಕುಡಿಯಂತ್ರಿ.
ಅಣ್ಣ ಎಲ್ಲಿಗೆ ಪ್ರಯಾಣ? ಬೆಂಕಿ ಗಾಡಿ ಜೊತೆ ಅಣ್ಣ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you, thank you.
Upload ಮಾಡ್ತಾನೆ, ಸ್ಪೀಡ್ ಬಂದು ಇಲ್ಲಿ ಸ್ಲೋ ಆದ್ರ. ಅಣ್ಣ ಏನ್ ಸೈಡ್ ಹಾಕಿದ್ರ? ಹೌದು.
ಇವಾಗ ನಮ್ಮ ಪಯಣ ಗಣೇಶ್ ಗುಡಿ ಕಡೆ. ಯಾಕಂದ್ರ ಗಣೇಶ್ ಗುಡಿ ಕಡೆ ಹೋಗಿ ರ್ಯಾಫ್ಟ್ ಡ್ರೈವಿಂಗ್ ಮತ್ತ ಬೋಟಿಂಗ್ ಏನದಾವಲ್ಲ, ಸೊ ಎಲ್ಲಾ ಗಣೇಶ್ ಗುಡಿ ಕಡೆ ಇರ್ತಾವ. ಈಗ ನಾವು ಗಣೇಶ್ ಗುಡಿ ಕಡೆ ಹೋಗಿ ಅಲ್ಲಿ ಆಕ್ಟಿವಿಟೀಸ್ ನ ಮಾಡೋಣ. ಸೊ ಎಲ್ರಿಗೂ ನಮಸ್ಕಾರ. ನಾನು ಮತ್ತ ಹರೀಶ್ ನಾಯಕ್ ಅವರ ಕಯಾಕಿಂಗ್ ಮಾಡತ್ತೀವಿ. ಗಾಡಿ ಮುಂದೆ ಹೊಡ್ದ ಹೊಡ್ಯಾತಾರ, ಹೊಡ್ದ ಹೊಡ್ಯಾತಾರ. ಏನ್ ಮೊಸರು ಬಿಸಿಲು ಬಂದ್ರೆ ಏನ್ ಮಾಡೋದು ಬೈ?
ಚಲೋ hi sir. Okay guys, sir ready for rafting? Guys ಚಲೋ, hip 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 hip. Next one ಚಿರಿಮಿರಿ ಚಿರಿಮಿರಿ ಧೂಮ್ ಧಡಕ್ಕ ಹೂ ಹಾ ಹೂ ಹಾ. ಚಿರಿಮಿರಿ ಚಿರಿಮಿರಿ ಧೂಮ್ ಧಡಕ್ಕ, ಚಿರಿಮಿರಿ ಚಿರಿಮಿರಿ ಧೂಮ್ ಧಡಕ್ಕ. Hip hip hip. ಚಲೋ ಕಾಲಿ ಮೈಯಾ ಕಿ, ಕಾಲಿ ಮೈಯಾ ಕಿ. बोलो काली मैया की, बोलो काली मैया की। Sir ರೆಡಿನಾ ಎಲ್ರು? Okay guys, sir ready? ಚಲೋ ಫಾರ್ವರ್ಡ್ ಗೈಸ್, ಫಾರ್ವರ್ಡ್ ಮಾಡಿ ಮುಂದೆ ತಳ್ಳಿ.
ಅನ್ಲಿಮಿಟೆಡ್ ಫುಡ್ ಅಂತೇಳಿ ಮಗ ಅರ್ಧ ಕೆಜಿ ಚಿಕನ್, ಎಂಟು ಚಪಾತಿ, ಅರ್ಧ ಕೆಜಿ ರೈಸ್, ಇವೆಲ್ಲ ಅಲ್ಲ ಇವೆಲ್ಲ ತಿಂದು ಇವೆಲ್ಲ ತಿಂದು ಸಾಕಾಗಿದ್ದು ಇಷ್ಟ ಅದಾವ.
ಏ ಅಣ್ಣ, ಏ ಎಲ್ಲ ಈ ಪ್ಲೇಟ್ ಅನುವು, ಈ ಪ್ಲೇಟ್ ಅನುವು, ಈ ಪ್ಲೇಟ್ ನಾನು ಎಲ್ಲ ನನ್ನ ಪ್ಲೇಟಿಗೆ ಹಾಕ್ಯಾರಪ್ಪ.
ನಾವೆಲ್ಲ ಇದಕ್ಕೆ ಕಡಿಮೆ ತಿನ್ನಕ್ ತಗೊಂಬಂದೀವಿ.
ಇನ್ನೂ ಒಂದ್ ಪ್ಲೇಟ್, ಇನ್ನೂ ಒಂದ್ ಖಾಲಿ ಇಲ್ಲ ಐತಿ, ಇನ್ನೂ ಒಂದ್ ಖಾಲಿ ಐತಿ ಇಲ್ಲಿ.
ಈಗ ಅರ್ಧ ಕೆಜಿ ಚಿಕನ್, ಎಂಟು ಚಪಾತಿ, ಅರ್ಧ ಕೆಜಿ ರೈಸ್.
ಬಂದ್ರಾಗ ಇಲ್ಲ ಇಲ್ಲ ಇಲ್ಲೆಲ್ಲ ನಾಲ್ಕು ನಾಲ್ಕು.
ಅದೆಲ್ಲ ನೋಡಲಿ ಹೊಟ್ಟೆ ಹಂಗೈತೆ ನೋಡ್ರಿ. ರಾತ್ರಿ ಹನ್ನೆರಡುವರೆಗೆ ಫೈರ್ ಕ್ಯಾಂಪ್ ಹಾಕೊಂಡ್ ಕುಂತೀವಿ. ಏನ್ ಮಾಡಕ್ ಕೆಲ್ಸ ಇಲ್ಲ ಬಗ್ಸಿಲ್ಲ. ದುನಿಯಾ ರೊಕ್ಕ ಮಾಡೀವಿ, ಮುಕ್ಲೇರಂಗ ಸಾಲ್ಗಾರ ಮನಿ ಬರೋಷ್ಟು ಎಂಜಾಯ್ ಮಾಡತ್ತೀವಿ ಅಷ್ಟೆ. ಏನಂತೀವಿ ಬಾಬಾಯ್?
ಕರೆಕ್ಟ್ ಬೈ ನೀನು.
ಎಲ್ಲಾರು ಕೇಳ್ತಾರಲ್ಲ ಅಣ್ಣ, ಅದು ಫುಲ್ ರೊಕ್ಕ ಮಾಡ್ರಿ, ಫುಲ್ ರೊಕ್ಕ ಮಾಡ್ರಿ ಅಂತೇಳಿ. ನಿಮ್ ಹಾದ್ರಿಗೆ ಮಕ್ಕಳ ಮುಕ್ಕಳರಂಗ ಸಾಲ ಮಾಡಿ ಓ ನಿಮ್ಮ ಆನ್ಲೈನ್ಯಾಗ ಬಂದು ಮೆಸೇಜ್ ಹಾಕೊಂತ ಐದ್ನೂರ್ ಹಾಕ್ರಿ, ಸಾವಿರ ಹಾಕ್ರಿ, ನಿಮ್ಗೇನ್ ಕಮ್ಮಿ ಐತಿ, ಪೆಟ್ರೋಲ್ ಹಾಕ ಬದಲ ಮತ್ತೆ ಬಡವ್ರಿಗೆ ಹಾಕಂತಾರೆ. ಚೋದಿ ನಾವು ದೊಡ್ಡ ಬಡವ್ರ ಅದೀವಿ ನಿಮ್ಮ.